Jnaana Lahariಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಶ್ಯಾಮಶಾಸ್ತ್ರಿಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಶ್ಯಾಮಶಾಸ್ತ್ರಿಗಳು ಸಂಗೀತ ತ್ರಿಮೂರ್ತಿಗಳಲ್ಲಿ ದೊಡ್ಡವರು ಇವರು ಅಂತ ಹೇಳ್ಬೋದು. ಒಂದೇ ಅಂದರೆ ಒಂದೇ ಸಮಯದಲ್ಲಿ ಇವರು ಮೂರು ಜನನೂ ಇದ್ದರು, ಅದರಲ್ಲಿ ಇವರು ದೊಡ್ಡವರು, ಆಯಿತಾ. ಇವರು ಕೂಡ ತಂಜಾವೂರು ಜಿಲ್ಲೆಯ ತಿರುವಾರೂರಿನಲ್ಲಿ ಇವರು ಜನನ ಆಗಿದ್ದು. ಇವರ ತಂದೆ ವಿಶ್ವನಾಥ ಅಯ್ಯರ್. ಇವರು ಏನಂದರೆ ಮಗುವಿಗೆ, ಇವ್ರದ್ದು ಬಾಲ್ಯ ನೋಡೋಣ ಈಗ. ಮಗುವಿಗೆ ವೆಂಕಟ ಸುಬ್ರಹ್ಮಣ್ಯ ಅಂತ ಹೇಳಿ ನಾಮಕರಣ ಮಾಡಿದ್ರು. ಮುದ್ದಿಗೆ ಅಂತ ಶ್ಯಾಮ ಶ್ಯಾಮ ಅಂತ ಕೂಗೋರು. ಅದನ್ನೇ ಅವರು ಅವರ ಒಂದು ಅಂಕಿತವಾಗಿ ಇಟ್ಕೊಂಡಿದ್ದಾರೆ ಶ್ಯಾಮಶಾಸ್ತ್ರಿ ಅಂತ ಹೇಳಿ. ಇವರು ವಯಸ್ಸಿಗೆ ಬಂದಾಗ ಉಪನಯನವನ್ನು ಮಾಡಿಸ್ಕೊಂಡ್ಮೇಲೆ ವೇದಾಧ್ಯಯನ, ಸಂಸ್ಕೃತ ಮತ್ತು ತೆಲುಗು ಭಾಷೆ ಇದಿಷ್ಟನ್ನು ತಂದೆಯಿಂದ ಕಲ್ತ್ಕೊಂಡಿದ್ದಾರೆ. ಇವರಿಗೆ 18 ವರ್ಷ ವಯಸ್ಸಾದಾಗ ತಂಜಾವೂರಿಗೆ ಬರ್ತಾರೆ. ಇವರಿಗೆ ಸಂಗೀತದಲ್ಲಿ ಬಹಳ ಆಸಕ್ತಿ. ಆದರೆ ಅವ್ರ ತಂದೆ ತಾಯಿಗೆ ಅವರಿಗೆ ಸಂಗೀತಕ್ಕೆ ಸೇರಿಸಬೇಕು ಅಥವಾ ಸಂಗೀತದಲ್ಲಿ ಅವ್ರನ್ನ ಮುಂದುವರಿಸಬೇಕು ಅನ್ನೋದು ಅವರಿಗೆ ಅದು ಯೋಚನೆ ಇರಲಿಲ್ಲ. ಒಂದು ಸಲ ಸಂಗೀತ ಸ್ವಾಮಿ ಅಂತ ಹೇಳಿ ಆಂಧ್ರದವರೊಬ್ಬರು, ಆಂಧ್ರದ ಬ್ರಾಹ್ಮಣ ಸನ್ಯಾಸಿ ಆ ಊರಿಗೆ ಬರ್ತಾರೆ. ಅವರು ಚಾತುರ್ಮಾಸ ವ್ರತಾಚರಣೆಗೋಸ್ಕರ ಬರ್ತಾರೆ ಆ ಊರಿಗೆ. ಬಂದವಾಗ ಅವ್ರನ್ನ ಪ್ರಸಾದಕ್ಕೆ ಅಂತ ಒಂದಿನ ಶ್ಯಾಮಶಾಸ್ತ್ರಿಗಳ ಮನೆಗೆ ಆಹ್ವಾನಿಸ್ತಾರೆ ಅವ್ರನ್ನ. ಅವರು ಬಂದವರು ಶ್ಯಾಮಶಾಸ್ತ್ರಿಗಳಿಗೆ ಸಂಗೀತದಲ್ಲಿ ಇದ್ದಂತಹ ಒಲವನ್ನು ಗುರುತಿಸಿ ಅವರು ಏನು ಮಾಡ್ತಾರೆ, ಅವರಿಗೆ ರಾಗ ತಾಳಗಳ ಒಂದು ಪರಿಚಯವನ್ನು ಮಾಡಿಕೊಡ್ತಾರೆ. ಅವರ ಬಳಿ ಇವರು ಬಹಳಷ್ಟು ಪಾಠಗಳನ್ನು ಕಲಿತಾರೆ, ತಾಳ ಪ್ರಸ್ತಾರ, ರಾಗದ ಬಗ್ಗೆ ಎಲ್ಲ. ಉತ್ತಮ ಗ್ರಹಣ ಶಕ್ತಿ ಇದ್ದಿದ್ದರಿಂದ ಬಹಳ ಬೇಗ ಪಾಂಡಿತ್ಯವನ್ನು ಪಡಿತಾರೆ ಶ್ಯಾಮಶಾಸ್ತ್ರಿಗಳು. ಸ್ವಾಮಿಗಳು, ಸಂಗೀತ ಸ್ವಾಮಿಗಳೇನು ಮಾಡ್ತಾರೆ, ಸಂಗೀತ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಕೆಲವು ಗ್ರಂಥಗಳನ್ನು ಕೊಟ್ಟು ಆಶೀರ್ವಾದ ಮಾಡಿ ಅವರಿಗೆ ಹೇಳ್ತಾರೆ, ಪಚ್ಚಿ ಮಿರಿಯಂ ಆದಿ ಅಪ್ಪಯ್ಯ ಅವರ ಸಂಗೀತವನ್ನು ನೀನು ಕೇಳು ಅಂತ ಹೇಳಿ ಒಂದು ಆಜ್ಞಾಪಿಸಿ ಅವರು ಹೊರಡ್ತಾರೆ. ಅಲ್ಲಿಂದ ಮುಂದೆ ಇದಿಷ್ಟು ಅವರ ಬಾಲ್ಯ ಮತ್ತು ಅವರ ಸಂಗೀತ ಯಾವ ರೀತಿ ಪ್ರಾರಂಭ ಮಾಡಿದ್ರು ಅಥವಾ ಯಾರ ಹತ್ರ ಕಲ್ತರು ಅನ್ನೋದು ಇದಿಷ್ಟ. ಆದರೆ ಅವ್ರು ಏನು ಮಾಡಿದರು ಅಂತ ಹೇಳಿ, ಸಂಗೀತಕ್ಕೋಸ್ಕರ ಏನು ಸೇವೆ ಮಾಡಿದ್ರು. ಇವರು ಬಂಗಾರು ಕಾಮಾಕ್ಷಿಯ ಆರಾಧಕರಿವರು. ಅವರನ್ನು ಆರಾಧಿಸಿದ ಅನೇಕ ರಚನೆಗಳನ್ನು ಕ್ಲಿಷ್ಟ ಅಂದರೆ ಕಷ್ಟಕರವಾದ ರಾಗ ಮತ್ತು ತಾಳಗಳಲ್ಲಿ ರಚನೆ ಮಾಡಿದ್ದಾರೆ. ಇವರ ಮೊದಲ ಕೃತಿ ಜನನಿ ನತಜನ ಪರಿಪಾಲಿನಿ ಅಂತ ಹೇಳಿ ಸಾವೇರಿ ರಾಗದಲ್ಲಿದ್ದು ಸಂಸ್ಕೃತ ಭಾಷೆಯಲ್ಲಿದೆ. ಇವರು ಸಂಗೀತದ ಜೊತೆಗೆ ಜ್ಯೋತಿಷ ಶಾಸ್ತ್ರವನ್ನು ಕೂಡ ಪರಿಣತಿ ಹೊಂದಿದ್ರು. ಇವರು ಶಾಪಾನುಗ್ರಹ ಶಕ್ತಿಯನ್ನು ಕೂಡ ಹೊಂದಿದ್ರು ಅಂತ ಹೇಳ್ತಾರೆ. ಇವರು ಏನಂತಂದರೆ ಬಂಗಾರು ಕಾಮಾಕ್ಷಿ ದೇವಿಯ ಭಕ್ತರಾಗಿ ಅವರು ಅನೇಕ ಬಾರಿ ಆ ಬಂಗಾರು ಕಾಮಾಕ್ಷಿಯೊಡನೆ ಸಂಭಾಷಣೆ ನಡೆಸಿದ್ದಾರೆ ಅಂತ ಕೂಡ ಹೇಳಲಾಗತ್ತೆ. ಅವರನ್ನು ವರ್ಣಿಸಿ ಹಾಡೋದೇ ಇವರ ಗುರಿ, ಬಂಗಾರು ಕಾಮಾಕ್ಷಿಯನ್ನು ವರ್ಣಿಸಿ ಹಾಡೋದೇ ಇವರ ಗುರಿಯಾಗಿತ್ತು. ಇವರ ಕೃತಿಗಳು ಅಪಾರ ಪಾಂಡಿತ್ಯ ಭಕ್ತಿಯಿಂದ ಕೂಡ ಕೂಡಿದೆ. ಇವರಿಗೆ ಶಿಷ್ಯರು ತುಂಬ ಕಡಿಮೆ ಇದ್ದರು. ಇವರಿಗೆ ಶಿಷ್ಯರು ಕಡಿಮೆ ಇದ್ದಿದ್ದರಿಂದ ಹೆಚ್ಚು ರಚನೆಗಳು ನಮಗೆ ದೊರೆತಿಲ್ಲ. ಇವರ ರಚನೆಗಳು 300ಕ್ಕೂ ಹೆಚ್ಚಿದೆ ಅಂತ ಹೇಳ್ತಾರೆ, ಆದರೆ ನಮಗೆ ಸಿಕ್ಕಿರೋದು ಕೇವಲ 35 ಮಾತ್ರ ಪ್ರಚಾರದಲ್ಲಿರೋದು. ಎಷ್ಟು ಖೇದಕರ ವಿಚಾರ, ಎಷ್ಟು ಒಂದು ವಿಷಾದಕರ ವಿಚಾರ ಅಂತ ಹೇಳಿದ್ರೆ, ಶಿಷ್ಯಂದರು ಹೆಚ್ಚಾಗಿದ್ದಿದ್ರೆ ಅವರ ಮೂಲಕ ಇವರ ಒಂದು ಕೃತಿಗಳು ಬೆಳಕಿಗೆ ಬರ್ತಿತ್ತು. ಶಿಷ್ಯರು ಇಲ್ಲದೇ ಇದ್ದ ಕಾರಣದಿಂದ ಇವರ ಕೃತಿಗಳು ಹೆಚ್ಚಾಗಿ ಬೆಳಕಿಗೆ ಬಂದಿಲ್ಲ. ಮೀನಾಕ್ಷಿ ದೇವಿಯ ಮೇಲೆ ರಚಿಸಿರುವಂತಹ 9 ಕೃತಿಗಳಿಂದ ಕೂಡಿದಂತಹ ನವರತ್ನ ಮಾಲಿಕೆ ಕೂಡ ಇದರಲ್ಲಿದೆ. ಇವರು ಸ್ವರಜತಿ, ವರ್ಣ ಕೃತಿಗಳು ಇವುಗಳನ್ನು ಸಂಸ್ಕೃತ, ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಬರೆದಿದ್ದಾರೆ. ಆದಿ ತಾಳ, ರೂಪಕ ತಾಳ ಹಾಗೂ ಚಾಪು ತಾಳಗಳಲ್ಲಿ ಶ್ಯಾಮಕೃಷ್ಣ ಅನ್ನೋ ಅಂಕಿತದೊಂದಿಗೆ ಬರೆದಿದ್ದಾರೆ. ಇವರ ರಚನೆ ಏನಿದೆ ಅಲ್ಲ, ಅದು ಅತಿ ಸುಲಭ ಅಂತ ಹೇಳೋದಕ್ಕಾಗೋದಿಲ್ಲ, ಸ್ವಲ್ಪ ಕಷ್ಟ, ಸ್ವಲ್ಪ ಕಷ್ಟಪಟ್ಟು ಕಲಿಬೇಕಾಗತ್ತೆ ಇವರ ರಚನೆಯನ್ನು. ಒಂದು ಕತೆ ಇದೆ ಇವರ ಬಗ್ಗೆ. ಏನಂದರೆ, ತಂಜಾವೂರಿನಲ್ಲಿ ಶರಭೋಜಿ ಮಹಾರಾಜನ ಆಸ್ಥಾನದಲ್ಲಿ ಆಂಧ್ರದಿಂದ ಬಂದಂತಹ ಒಬ್ಬ ಪ್ರಖ್ಯಾತ ವಿದ್ವಾಂಸರಿದ್ದರು, ಬೊಬ್ಬಿಲಿ ಕೇಶವಯ್ಯ ಅಂತ. ಅವರು ಸಂಗೀತದ ಬಗ್ಗೆ ಒಂದು ಸವಾಲನ್ನು ಹಾಕಿದಾಗ ರಾಜರ ಆಸ್ಥಾನದ ಮರ್ಯಾದೆಯನ್ನು ಉಳಿಸೋದಕ್ಕೋಸ್ಕರ ಅವರ ಸವಾಲನ್ನು ಒಪ್ಪಿಕೊಂಡು, ಸ್ಪರ್ಧೆಗೆ ಒಪ್ಪಿಕೊಂಡು ಶರಭನಂದನ ತಾಳದ ಪಲ್ಲವಿಯನ್ನು ಹಾಡಿ ಅವರನ್ನು ಸೋಲಿಸಿದಂತಹ ಮಹಾಮಹಿಮರು ಇವರು ಅಂತ ಹೇಳ್ತಾರೆ. ಗೊತ್ತಾಯ್ತು? ಇಷ್ಟು ಶ್ಯಾಮಶಾಸ್ತ್ರಿಗಳ ಬಗ್ಗೆ. ಇವ್ರುಗಳ ಬಗ್ಗೆ ನಮಗೆ ಹೆಚ್ಚು ತಿಳಿದಿಲ್ಲ, ಆದರೆ ತಿಳಿದಿರೋ ಅಷ್ಟನ್ನು ಅರ್ಥ ಮಾಡ್ಕೊಳ್ಳೋಕೆ ಕೂಡ ಕಷ್ಟ ಅನ್ನೋ ಒಂದು ಮಟ್ಟದಲ್ಲಿ ಇದ್ದಂಥವ್ರು ಇವರೆಲ್ಲ. ಸ್ವಲ್ಪ ಮಟ್ಟಿಗಾದರೂ ನಾವು ಅದನ್ನು ತಿಳ್ಕೊಂಡಿದ್ದೀವಿ, ಅದನ್ನು ನಾವು ಅವರ ಒಂದು ಕೃತಿಗಳನ್ನು ಸ್ವಲ್ಪ ಮಟ್ಟಿಗೆ ಕಲಿತಾ ಇದ್ದೀವಿ ಅಂದರೆ ನಮ್ಮ ಪುಣ್ಯ. ಈ ಒಂದು ಶ್ಯಾಮಶಾಸ್ತ್ರಿಗಳ ಒಂದು ಜೀವನ ಚರಿತ್ರೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿ ಓದಿ, ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಚೆನ್ನಾಗಿ ಓದಿ. ಧನ್ಯವಾದಗಳು.